ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. 4 ದಿನ ಕಳೆದಿತ್ತು. ಈ 4 ದಿನದಲ್ಲಿ ಶರಾವತಿಯವರ ಒತ್ತಾಯಕ್ಕೆ ಒಂದು ದಿನದ ಟ್ರಿಪ್ ಹೋಗುವುದಕ್ಕೆ ಒಪ್ಪಿದ್ದ ಭಾರ್ಗವ್. ಆಯುಷ್ ಮತ್ತು ಅಮೃತ ಕೂಡ ಬರಬೇಕೆಂಬುದು ಅವನ ಹಠವೇ. ಅವನಂತೆಯೇ ಒಪ್ಪಿ 4 ಜನ ನಂದಿ ಬೆಟ್ಟಕ್ಕೆ ಹೋಗುವುದೆಂದು ನಿರ್ಧರಿಸಿದ್ದರು. ಜೊತೆಗೆ ಅಲ್ಲಿಯೇ ಹತ್ತಿರದ ಜಾಗಗಳನ್ನು ನೋಡಿ ಬರುವುದು ಎಂದು ಮಾತಾಗಿತ್ತು. ಶರಾವತಿ ಮತ್ತು ಪದ್ಮಜ್ಜಿಗೂ ಬರುವಂತೆ ಎಲ್ಲರೂ ಕೇಳಿದ್ದರು. ಆದರೆ ಜೋಡಿಗಳಷ್ಟೇ ಹೋಗಿ ಬರಲೆಂದು ಅವರು ಜೊತೆ ಹೋಗಲು ಒಪ್ಪಿರಲಿಲ್ಲ. ಬೆಳಗ್ಗೆ 6 ಗಂಟೆಯ ಹೊತ್ತಿಗೆ ಮನೆಯಿಂದ ಹೋಗುವುದೆಂದು ರಾತ್ರಿಯೇ ಆದಷ್ಟು ತಯಾರಿ ಮಾಡಿದ್ದರು. ಆದರೂ ಬೆಳಗ್ಗೆ ಒಂದಿಷ್ಟು ಕಾಫಿ, ತಿಂಡಿ ಹೀಗೆ ಏನಾದರೂ ಮಾಡಿದರಾಯಿತೆಂದು ಪೂರ್ಣ 4 ಗಂಟೆಗೆ ಎದ್ದು ಅಡುಗೆ ಮನೆ ಸೇರಿದ್ದಳು. ಟೀ ಕುದಿಯಲು ಇಟ್ಟು ಬಾಟಲ್ಗೆ ನೀರು ತುಂಬಿ ತಿಂಡಿಗೆ ಅಣಿ ಮಾಡುತ್ತಿದ್ದವಳನ್ನು ಹಿಂದೆಯಿಂದ ತಬ್ಬಿದ ಭಾರ್ಗವ್ ಬಂದು ಸದ್ದಿಲ್ಲದಂತೆ. ಕ್ಷಣ ಹೆದರಿದವಳು ಅದು ತನ್ನವನೇ ಎಂದು ಅರಿತಾಗ, ಯಾಕಿಷ್ಟು ಬೇಗ ಎಚ್ಚರ ಆಯ್ತಾ ಎಂದು ಕೇಳಿದಳು ಕೈಗಳ ಕೆಲಸ ನಿಲ್ಲಿಸದೆ. ನೀನು ಪಕ್ಕದಲ್ಲಿಲ್ಲ ಅಂದರೆ ನನಗೆ ನಿದ್ದೆನೇ ಬರೋದಿಲ್ಲ ಎಂದವ ಅವಳ ಭುಜದ ಮೇಲೆ ಮುಖವಿಟ್ಟು ಅವಳನ್ನು ಬಳಸಿ ನಿಂತ. ಎಲ್ಲರೂ ಇನ್ನೂ ಮಲಗಿದ್ದರು. ಮನೆಯೂ ಶಾಂತವಾಗಿತ್ತು. ಹೌದಾ, ಹಾಗಾದರೆ ನನಗೆ ಸ್ವಲ್ಪ ಸಹಾಯ ಮಾಡ್ಬೋದಲ್ಲ ನೀವು? ಏನು ಸಹಾಯ ಮಾಡಬೇಕು ಎಂದವ ನಿಧಾನವಾಗಿ ಅವಳ ಕೊರಳಿಗೆ ತನ್ನ ಕೆನ್ನೆ ಸವರಿದ. ಕಚಗುಳಿ ಇಟ್ಟಂತಾಗಿ ಅವನತ್ತ ತಿರುಗಿದ ಪೂರ್ಣ, ನೀವು ಸಹಾಯ ಮಾಡದೇ ಇದ್ದರೂ ಪರವಾಗಿಲ್ಲ, ಇಲ್ಲಿಂದ ಹೋಗಿ, ಮಲಗೋದಾದರೆ ಮಲಗಿ, ಇಲ್ವಾ ತಯಾರಾಗಿ ಹೋಗಿ ಎಂದಳು ಅವನ ಬರಿದಾದ ಎದೆಯ ಮೇಲೆ ಕೈಯಿಟ್ಟು ನಿಂತು. ನಾನು ನಿನಗೆ ಸಹಾಯನೇ ಮಾಡ್ತೀನಿ, ನೀನು ಒಂದು ಹೆಜ್ಜೆ ಮುಂದಿಡು ಸಾಕು ಎಂದವ ಅವಳ ಕೊರಳಿಗೊಂದು ಮುತ್ತಿಟ್ಟ. ಅವನ ತುಂಟತನದ ಮಾತುಗಳು ಅರ್ಥವಾಗಿ, ಭಾರ್ಗವ್, ಅಮೃತ ಆಯುಷ್ ಯಾರಾದರೂ ಬರ್ತಾರೆ ಎಂದಳು ಅವನಿಂದ ಬಿಡಿಸಿಕೊಳ್ಳುತ್ತಾ. ಇನ್ನೂ ಯಾರೂ ಎದ್ದಿಲ್ಲ ಎಂದು ಅವಳ ಸೊಂಟ ಹಿಡಿದು ಇನ್ನೂ ತನ್ನತ್ತ ಎಳೆದುಕೊಂಡವ ಅವಳ ತುಟಿಗಳ ಸಿಹಿ ಬಯಸಿದ. ಭಾರ್ಗವ್, ನನಗೆ ಕೆಲಸ ಇದೆ, ಬಿಡಿ ನನ್ನನ್ನು ಎಂದಳು ನಾಚಿಕೆಯಿಂದ ಅವನಿಂದ ದೂರ ಸರಿಯಲು ಪ್ರಯತ್ನಿಸುತ್ತಾ. ಅದೇ ಸಮಯಕ್ಕೆ ಆಯುಷ್ ಕೋಣೆಯ ಬಾಗಿಲಿನ ಸದ್ದಾಯಿತು. ಅವರು ಎದ್ದಿರಬಹುದು ಎಂದುಕೊಂಡ ಭಾರ್ಗವ್ ಪೂರ್ಣಳಿಂದ ಸರಿದು, ಬಿಡೋದಿಲ್ವೇ ಶುಗರ್ಲೆಸ್ ನಾನು ನಿನ್ನನ್ನು ಎಂದು ಹೊರಬಂದು ಕೋಣೆಯ ಮೆಟ್ಟಿಲು ಹತ್ತಿದ. ಅವ ಹೋಗುವುದಕ್ಕೂ ಅಮೃತ ಕೆಳಗಿಳಿದು ಬಂದಳು. ಪೂರ್ಣಳ ಜೊತೆಗೂಡಿ ಹೋಗುವ ತಯಾರಿ ಮಾಡಿದರು ಗಂಟೆಯಲ್ಲಿ. ಅಮ್ಮು, ತಿಂಡಿ ತಯಾರಿ ಎಲ್ಲ ಆಗಿದೆ, ನಾವಿಬ್ಬರೂ ಸ್ನಾನ ಮಾಡಿ ತಯಾರಾಗಿಬಿಡೋಣ ಎಂದಳು ಪೂರ್ಣ ಅಡುಗೆ ಮನೆಯಲ್ಲಿನ ವಸ್ತುಗಳನ್ನು ಡೈನಿಂಗ್ ಟೇಬಲ್ ಬಳಿ ತಂದಿಡುತ್ತಾ. ಹಾಂ ಅಕ್ಕ ಎಂದ ಅಮೃತ ಅವಳಿಗೆ ಸಹಾಯ ಮಾಡಿ ಕೋಣೆಗೆ ನಡೆದಳು. ಪೂರ್ಣ ಕೂಡ ಅವಳ ನಂತರ ಕೋಣೆಗೆ ನಡೆದಾಗ ಭಾರ್ಗವ್ ಇನ್ನೂ ಮಂಚದಲ್ಲಿ ಮಲಗಿದ್ದ ಬೆನ್ನು ಮೇಲೆ ಮಾಡಿ. ಭಾರ್ಗವ್, ಮತ್ತೆ ಮಲಗಿದ್ದೀರಾ ನೀವು? ತಯಾರಾಗೋದಿಲ್ವಾ? ನೀವು ಸ್ನಾನ ಮಾಡಿ ರೆಡಿ ಆಗ್ತೀರಾ ಅಂದ್ಕೊಂಡಿದ್ದೆ ನಾನು ಎನ್ನುತ್ತಾ ಅವನ ಬಳಿ ಬಂದವಳು ಅವನನ್ನು ಎಚ್ಚರಿಸಲು ಭುಜದ ಮೇಲೆ ಕೈ ಇಟ್ಟಳು.
ತಕ್ಷಣ ಅವಳ ಕೈ ಹಿಡಿದ ಭಾರ್ಗವ್ ಅವಳನ್ನು ತನ್ನ ಮೇಲೆ ಎಳೆದುಕೊಂಡ. ಅಮ್ಮಾ ಎಂದು ಹೆದರಿ ಅವನೆದೆಯ ಮೇಲೆ ಬಿದ್ದಳು ಪೂರ್ಣ. ಅವಳ ತುಟಿ ಅವನ ತುಟಿಗಳನ್ನು ಒತ್ತಿ ಸರಿದಿದ್ದವು. ಕೇಳಿದ್ದನ್ನ ಕೊಟ್ರೇನೆ ಏಳೋದು ನಾನು ಎಂದವ ಅವಳನ್ನು ಬಳಸಿದ ಬಿಗಿಯಾಗಿ. ಏನಾಗಿದೆ ಇವತ್ತು ನಿಮಗೆ? ಬೆಳಗ್ಗೆ ಬೆಳಗ್ಗೆ ಏನಿದು ನಿಮ್ಮ ಈ ತುಂಟಾಟ? ನಾವು ಟ್ರಿಪ್ ಹೋಗ್ತಿದ್ದೀವಿ ಇವತ್ತು, ಲೇಟಾಗುತ್ತೆ, ಬಿಡಿ ನನ್ನನ್ನು ಎಂದವಳು ಅವನಿಂದ ಸರಿಯಲು ನೋಡಿದಳು. ಅವಳನ್ನು ಬಿಡದೆ ಪಕ್ಕದಲ್ಲಿ ಮಲಗಿಸಿ ಅವಳ ಮೇಲೆ ಬಾಗಿದವ, ಈ ತುಂಟಾಟಕ್ಕೆಲ್ಲ ಬೆಳಗ್ಗೆ ರಾತ್ರಿ ಅಂತ ಸಮಯ ಇರೋದಿಲ್ಲ ಕಣೆ. ಆದರೆ ನೀನಿಲ್ಲಿಂದ ಮುಂದುವರಿಯೋದಕ್ಕೆ ಬಿಡ್ತಿಲ್ವಲ್ಲ ಎಂದ ಅವಳ ತುಟಿಗಳಿಗೆ ತನ್ನ ತುಟಿ ಸೋಕಿಸಿ. ಅದೇಕೋ ಅವನಿಗೆ ಆ ಬೆಳಗು ತುಸು ರಸಿಕತನವನ್ನು ಮೂಡಿಸಿತ್ತು. ತುಟಿಗಳ ಸ್ಪರ್ಶಕ್ಕೆ ನಡುಗಿದ ಪೂರ್ಣ, ಸ್ನಾನ ಮಾಡಬೇಕು ಭಾರ್ಗವ್, ಇನ್ನು ನಾವು ಹೋಗೋದಕ್ಕೆ ಲೇಟ್ ಆಗಬಾರ್ದು ಎಂದಳು ಅವನ ಮಾತಿಗೆ ಉತ್ತರಿಸದೆ. ನಾನು ಕೇಳಿದ್ದು ಅದನ್ನಲ್ವೇ, ನೀನು ಒಂದು ಹೆಜ್ಜೆ ಮುಂದಿಡು, ನಾನು ಎರಡು ಹೆಜ್ಜೆ ಮುಂದಿಡ್ತೀನಿ, ಹಾಗೇ ಸ್ವಲ್ಪ ಎಂದವ ಅವಳ ಕೊರಳಲ್ಲಿ ಮುಖವಿಟ್ಟ. ಮಾತನಾಡದೆ ಮೌನವಾದ ಹುಡುಗಿ ಅವನ ಬಿಸಿ ಉಸಿರಿಗೆ ಮೈಮರೆತು ಕೈಗಳಿಂದ ಅವನ ಕೊರಳು ಬಳಸಿದಳು. ಅವ ಅವಳ ಕೊರಳಲ್ಲಿ ಒಂದೊಂದೇ ಮುತ್ತುಗಳನ್ನು ಪೋಣಿಸುತ್ತಾ ಆ ಬೆಳಗಿನ ಜಾವವನ್ನು ಸುಂದರವಾಗಿಸುತ್ತಿದ್ದ. ಈ ಮುತ್ತಿನ ಆಟ ಬಿಟ್ಟರೆ ಹೆಚ್ಚು ಮುಂದುವರೆದಿರಲಿಲ್ಲ ಇಬ್ಬರೂ. ಅವಳಿಗಿಂತ ಹೆಚ್ಚು ಅವ ತುಂಟನೇ. ಆದರೆ ಅವನಿಗೆ ಅವಳನ್ನು ಪ್ರೀತಿಯಿಂದ ತನ್ನವಳನ್ನಾಗಿ ಮಾಡಿಕೊಳ್ಳುವ ಆಸೆಯೇ ಹೊರತು ಅವಳ ಸೌಂದರ್ಯದ ಮೇಲಲ್ಲ. ಅವಳೂ ಕೂಡ ಅವನ ಪ್ರೀತಿಯ ಪರಿಗೆ ನಾಚಿ ಕರಗುವವಳೇ. ಆದರೆ ಎಂದೂ ತಾನಾಗಿಯೇ ಮುಂದುವರೆದವಳಲ್ಲ. ಇನ್ನೂ ಅಷ್ಟೊಂದು ಧೈರ್ಯವೂ ಇಲ್ಲ ಹುಡುಗಿಗೆ. ಕೊರಳು ಮುದ್ದಿಸುತ್ತಿದ್ದವನ ಪರಿಗೆ ಕಣ್ಮುಚ್ಚಿ ಸಹಕರಿಸುತ್ತಿದ್ದ ಹುಡುಗಿ ಅವನ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ತಾನೇ ಅವನ ತುಟಿಗಳಿಗೆ ತನ್ನ ತುಟಿ ಬೆರೆಸಿದಳು. ಕ್ಷಣಗಳೇ ಉರುಳಿದವು ಅವರ ಸರಸದಲ್ಲಿ. ತಾನೇ ಅವಳಿಂದ ಸರಿದು ಪಕ್ಕದಲ್ಲಿ ಮಲಗಿದ ಭಾರ್ಗವ್, ಶುಗರ್ಲೆಸ್ ಹತ್ರ ಇಷ್ಟೊಂದು ಸ್ವೀಟ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಎಂದ ಅವಳನ್ನು ತಬ್ಬಿ. ಸ್ವೀಟ್ ಅಂಗಡಿ ಓನರ್ ಸರ್ ನಾನು ಎಂದಳವಳು ಅವನಂತೆಯೇ ತುಂಟತನದಿಂದ. ಹೌದಾ, ಹಾಗಾದರೆ ನನಗೆ ಇನ್ನೂ ಸ್ವೀಟ್ ಬೇಕು ಅನ್ನಿಸ್ತಿದೆ ಎಂದವ ಮತ್ತವಳನ್ನು ಬಳಸಲು ನೋಡಿದಾಗ ತಡೆದ ಪೂರ್ಣ, ಹೋಗೋದಕ್ಕೆ ಲೇಟ್ ಆಗುತ್ತೆ, ಬಿಡಿ ನನ್ನನ್ನು, ನಾನು ಮೊದಲು ಸ್ನಾನ ಮಾಡಿ ಬರ್ತೀನಿ ಎಂದವಳು ಅವನಿಂದ ಬಿಡಿಸಿಕೊಂಡು ಮೇಲೆದ್ದು ಬಾತ್ರೂಮಿನತ್ತ ಹೆಜ್ಜೆ ಇಟ್ಟಳು. ಏಯ್ ಶುಗರ್ಲೆಸ್ ಕರೆದು ನಿಲ್ಲಿಸಿದನವ. ತಿರುಗಿದ ಪೂರ್ಣ ಏನೆಂದು ಕಣ್ಸನ್ನೆಯಲ್ಲೇ ಕೇಳಿದಳು. I love you ಎಂದ ಪ್ರೀತಿಯಿಂದ. ಮುಗುಳ್ನಕ್ಕವಳು ಸ್ನಾನಕ್ಕೆ ನಡೆದಳು. ಅವಳು ಸ್ನಾನ ಮುಗಿಸಿ ಬಂದರೂ ಭಾರ್ಗವ್ ಇನ್ನೂ ಮಂಚದಲ್ಲಿದ್ದ. ಡ್ರೆಸ್ಸಿಂಗ್ ಏರಿಯಾದಲ್ಲಿ ಸೀರೆ ಸುತ್ತಿಕೊಳ್ಳುತ್ತಿದ್ದ ಪೂರ್ಣ, ಭಾರ್ಗವ್, ಭಾರ್ಗವ್ ಎಂದು ಕೂಗಿದಳು ಅವನನ್ನು ಎಚ್ಚರಿಸಲು. ಮಲಗಿದ್ದಲ್ಲೇ ಹಾಂ ಎಂದನವ.
ಸ್ನಾನಕ್ಕೆ ಹೋಗ್ಬನ್ನಿ ನೀವು ಅವಳೆಂದಾಗ ಮೇಲೆದ್ದು ಮತ್ತವಳ ಬಳಿ ಬಂದು ನಿಂತ. ಸೊಂಟದ ನೆರಿಗೆ ಮಾಡುತ್ತಿದ್ದವಳು ತನ್ನಂದವನ್ನು ಅವನಿಗೆ ತೋರಿಸದೆ ಬೆನ್ನು ಮಾಡಿ ನಿಂತು, ಬೇಗ ಸ್ನಾನ ಮಾಡಿ ಹೋಗಿ ಎಂದಳು ನೆರಿಗೆಯನ್ನು ಸೊಂಟಕ್ಕೆ ಸಿಕ್ಕಿಸಿ. ಅವಳ ಮಾತು ಲಕ್ಷ್ಯಕ್ಕೆ ಕೊಡದೆ ಮತ್ತವಳ ಸನಿಹ ಬಂದವ ಅವಳ ಬರಿದಾದ ಸೊಂಟ ಬಳಸಿ ಹಿಂದಿನಿಂದ ಅಪ್ಪಿದ ಅವಳನ್ನು. ಏನಾಗಿದೆ ಇವತ್ತು ನಿಮಗೆ, ಯಾಕೆ ಇಷ್ಟೊಂದು ಕಾಡ್ತಿದ್ದೀರಾ ಎಂದಳು ಪೂರ್ಣ ನಾಚುತ್ತಾ. ನಿನ್ನ ಮೇಲೆ ಪ್ರೀತಿ ಆಗಿದೆ ನನಗೆ. ಇವತ್ತು ಎಲ್ಲಿಗೂ ಹೋಗೋದು ಬೇಡ ಪೂರ್ಣ, ಹೀಗೆ ಕೋಣೆಯಲ್ಲೇ ಇರೋಣವಾ. ನೀನು ಒಂದೊಂದೇ ಹೆಜ್ಜೆ ಮುಂದಿಡು, ನಾನು ಹಾಗೇ ಎಂದವ ಬೆನ್ನಿಗೆ ಮುತ್ತಿಟ್ಟು ಮತ್ತವಳನ್ನು ಮುದ್ದಿಸಲು ಶುರು ಮಾಡಿದ. ಅವನ ಸ್ಪರ್ಶಕ್ಕೆ ಮೈ ಮರೆಯುತ್ತಿದ್ದ ಹುಡುಗಿ, ಟ್ರಿಪ್ ಹೋಗೋದನ್ನು ಕ್ಯಾನ್ಸಲ್ ಮಾಡೋ ಯೋಚನೆ ಏನಾದರೂ ಇದೆಯಾ ನಿಮಗೆ ಎಂದು ಕೇಳಿದಳು. ಈ ಅಂದ ನನಗೆ ಯಾವಾಗ ಸ್ವಂತ ಆಗುತ್ತೆ ಅಂತ ಕಾಯ್ತಿದ್ದೀನಿ ನಾನು ಎಂದವ ಅವಳ ಮಾತಿಗೆ ಉತ್ತರಿಸಲಿಲ್ಲ. ಅವನ ಮಾತುಗಳಿಗೆ ಮುಗುಳ್ನಕ್ಕ ಪೂರ್ಣ, ಭಾರ್ಗವ್, ಏನೋ ಆಗಿದೆ ನಿಮಗಿವತ್ತು ಎಂದಳು ತನ್ನ ಸೊಂಟದ ಮೇಲಿನ ಅವನ ಕೈಗಳನ್ನು ಬಿಡಿಸಿ ಸೆರಗನ್ನು ಭುಜದ ಮೇಲೆ ಹಾಕಿ. ನನ್ನ ಪ್ರಶ್ನೆಗೆ ಉತ್ತರ ಇದಲ್ಲ ಎಂದನವ. ಅವಳು ಅವನ ಮಾತಿಗೆ ನಾಚುತ್ತಾ ಮಾತನಾಡದೆ ಪಿನ್ ಹಿಡಿದು ಅವನ ಕೈಗೆ ಕೊಟ್ಟಳು ಸೆರಗನ್ನು ಬಂಧಿಸಲು. ಅವ ಅವಳ ಭುಜದ ಮೇಲೆ ಪಿನ್ನಿನಿಂದ ಸೆರಗು ಬಂಧಿಸಿ, ಇಷ್ಟೊಂದು ಕಾಯಿಸ್ಬೇಡವೇ ಎಂದ. ಅಬ್ಬಾ, ಏನೇನೋ ಮಾತಾಡಬೇಡಿ ಭಾರ್ಗವ್ ನೀವು, ಹೋಗಿ ಮೊದಲು ಸ್ನಾನ ಮಾಡಿ ಎಂದು ಅವನ ಕೈ ಹಿಡಿದು ಅವನನ್ನು ಬಾತ್ರೂಮಿನತ್ತ ತಂದು ಬಿಟ್ಟಳು. I am waiting Poorna, ನಿನ್ನ ಒಪ್ಪಿಗೆಗೋಸ್ಕರ ಕಾಯ್ತೀನಿ ಎಂದನವ ಅವಳಿಗೆ ಕಣ್ಣು ಹೊಡೆದು. ನಾಚಿಕೆನೇ ಇಲ್ಲ ನಿಮಗೆ ಎಂದವಳು ತಾನೂ ನಾಚುತ್ತಾ ಕನ್ನಡಿಯ ಮುಂದೆ ನಿಂತಳು ತಯಾರಾಗಲು. ಕೆನ್ನೆ ರಂಗೇರಿದ್ದವು, ತುಟಿಗಳಲ್ಲಿ ಚಂದದ ನಗು ಮೂಡಿತ್ತು. ನಾನು ಕಾಯಿಸ್ತಿದ್ದೀನಾ ನಿಮ್ಮನ್ನ? ತನಗೆ ತಾನೇ ಪ್ರಶ್ನೆ ಕೇಳಿ ನಾಚುತ್ತಾ ತಯಾರಾದವಳು ಅವ ತೊಡುವ ಬಟ್ಟೆ ಆರಿಸಿ ತೆಗೆದಿಟ್ಟಳು. ಇತ್ತ ಆಯುಷ್ ಕೂಡ ಬೇಗ ಏಳದೆ ಅಮೃತಾಳನ್ನು ಸತಾಯಿಸಿದ್ದ. ಭಾರ್ಗವ್ ಎಚ್ಚರವಾಗಿದ್ದಕ್ಕೆ ಬೇಗ ಎದ್ದಿದ್ದ. ಆದರೆ ಆಯುಷ್ ನಿದ್ದೆಯಿಂದ ಏಳಲಾಗದೆ ಕಾಡುತ್ತಿದ್ದ ಅವಳನ್ನು. ಆಯುಷ್, ನಿಮ್ಮ ಅಕ್ಕ ಭಾವ ತಯಾರಾಗಿದ್ದಾರೆ, ಎದ್ದೇಳಿ ಸುಳ್ಳು ಹೇಳಿ ಅವನನ್ನು ಎಚ್ಚರಿಸಲು ನೋಡಿದಳು ಅಮೃತ ಅವನ ಬಳಿ ಕುಳಿತು. ಅಣ್ಣ ಇಷ್ಟು ಬೇಗ ಏಳೋದಿಲ್ಲ ಅಂತ ಗೊತ್ತಿದೆ ನನಗೆ ಎಂದ ಆಯುಷ್ ಅವಳನ್ನು ಎಳೆದು ತನ್ನೆದೆಯ ಮೇಲೆ ಮಲಗಿಸಿಕೊಂಡ. ಅವನೆದೆಯ ಗೂಡೇ ತನಗೆ ಅತಿ ಸಂತಸ ಕೊಡುವ ಜಾಗ ಎಂಬಂತೆ ಅಮೃತ ಕೆಲವು ನಿಮಿಷ ಹಾಗೇ ಮಲಗಿದಳು ಅವನೆದೆಯ ಮೇಲೆ. ನಂತರ ಮೇಲೆದ್ದು ಕುಳಿತು, ಏಳೆ ಆಯುಷ್, ಸ್ನಾನ ಮಾಡಿ ತಯಾರಾಗಬೇಕು ಇನ್ನು ನಾವು ಎಂದಳು ಅವನ ಕೈ ಹಿಡಿದು ಮೇಲೆಬ್ಬಿಸುತ್ತಾ. ಆದರೂ ಏಳದವನನ್ನು ಕಾಡಿ ಮುದ್ದಿಸಿಯೇ ಎಬ್ಬಿಸಿದ್ದ ಅಮೃತ ಅವನ ಜೊತೆ ತುಂಟಾಟದಿಂದಲೇ ಸ್ನಾನ ಮಾಡಿ ತಯಾರಾಗಿದ್ದಳು. ಮೃದು ಸ್ವಭಾವದ ಆಯುಷ್ ಅವಳ ಈ ತುಂಟಾಟಗಳಿಗೆ ಸೋಲುವವ.
ಗಂಟೆಯ ಒಳಗೆ ನಾಲ್ಕೂ ಜನ ತಯಾರಾಗಿ ಕೆಳಗಿಳಿದು ಬಂದರು. ಆಗಲೇ 6 ಗಂಟೆ ಆಗಿತ್ತು. ಅಮೃತ, ಆಯಿಷ್ ಕೆಳಗಿಳಿದು ಬರುವಷ್ಟರಲ್ಲಿ ಪೂರ್ಣ ದೇವರಿಗೆ ದೀಪ ಹಚ್ಚಿದ್ದಳು. ಮನೆಯ ಕೆಲಸದವರು ಹಾಜರಾಗಿದ್ದರು. ಭಾರ್ಗವ್ ತಯಾರಾಗಿ ಆಯಿಷ್ ಜೊತೆ ಕಾರಿನಲ್ಲಿ ವಸ್ತುಗಳನ್ನಿಟ್ಟ. ಎಲ್ಲವೂ ತಯಾರಾದ ನಂತರ ನಾಲ್ಕೂ ಜನ ಶರಾವತಿ ಮತ್ತು ಪದ್ಮಜ್ಜಿಗೆ ಹೇಳಿ ಹೊರಟರು. ಶರಾವತಿ ಬಾಗಿಲವರೆಗೂ ಬಂದು ಕಳುಹಿಸಿಕೊಟ್ಟರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.